Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಮಂಗಳವಾರದ ವ್ಲಾಗು. ನಾನಿವತ್ತು ನಮ್ಮ ಮನೆ ದೇವ್ರಿಗೆ ಮಡ್ಲಕ್ಕಿ ತುಂಬಿಸೋಣ ಅಂತ ಹೋಗ್ತಾ ಇದ್ದೀನಿ. ಏಕೆಂದರೆ ವರ್ಷ ವರ್ಷ ಹೋಗ್ಬಿಟ್ಟು ಅಲ್ಲಿ ಸೀರೆ ಎಲ್ಲ ಇಟ್ಟು ಪಚ್ಚಕ್ನೂರು ಮಾಡಿಕೊಂಡು ಅಲ್ಲಿ ಕಲ್ಯಾಣಿನಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲೇ ಪೂಜೆ ಎಲ್ಲ ಮಾಡಿ ಮತ್ತು ಅದೇ ಸೀರೆನ ಅಲ್ಲಿಂದ ಉಟ್ಕೊಂಡು ಬರ್ತೀವಿ. ಆದರೆ ಮಡ್ಲಕ್ಕಿ ತುಂಬಿಸಿ ತುಂಬಾ ದಿನಗಳಾಗಿತ್ತು. ನಾವೇನೇ ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಂತಂದ್ರೂ ಮನೆ ದೇವ್ರನ್ನ ಮರಿಬಾರ್ದಲ್ವಾ? ಅದಕ್ಕೆ ಹಿಂಗೆ ಒಂದು ಕಡೆ ಮಡ್ಲಕ್ಕಿ ತುಂಬಿಸ್ಬೇಕು ಮನೆ ದೇವ್ರಿಗೆ ಅಂತ ಹೇಳಿದರು. ಅದಕ್ಕೋಸ್ಕರ ಅಕ್ಕಯ್ಯಮ್ಮನ ಬೆಟ್ಟಕ್ಕೆ ಬಂದ್ವಿ, ಮಡ್ಲಕ್ಕಿ ತುಂಬಿಸ್ಬಿಟ್ಟು ಹೋಗೋಣ ಅಂತ. ದೇವನಹಳ್ಳಿ, ದೊಡ್ಡಬಳ್ಳಾಪುರ ಈ ಕಡೆ ಯಲಹಂಕ ಇರೋರಿಗೆಲ್ಲ ಇದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಿಮಗೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಹೋಗ್ತೀವಿ ದೇವಸ್ಥಾನಕ್ಕೆ ಅನ್ನೋ ಥರ ಇದ್ದರೆ. ನೋಡಿ, ಎಲ್ಲ ದೇವಸ್ಥಾನನ ಹೊಸ್ದಾಗಿ ಕಟ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಿದ್ದಾರೆ ಇವಾಗ. ಇದೇ ಕಲ್ಯಾಣಿ ನೋಡಿ, ನಾನು ಚಿಕ್ಕ ವಯಸ್ಸಿಂದನೂ ನೋಡ್ಕೊತಾ ಬಂದಿದ್ದೀನಿ. ಈ ಕಲ್ಯಾಣಿನಲ್ಲಿ ನೀರು ಮಾತ್ರ ಯಾವತ್ತೂ ಖಾಲಿನೇ ಆಗಿಲ್ಲ. ನಾವೇನು ಇವತ್ತಲ್ಲಿ ಪಚ್ಚಕ್ನೂರು ಮಾಡಲ್ವಲ್ಲ, ಅದಕ್ಕೆ ಕಲ್ಯಾಣಿಲಿ ಮುಳುಗಿ ಸ್ನಾನ ಮಾಡಿಲ್ಲ. ಸುಮ್ಮನೆ ಕಾಲು ತೊಳ್ಕೊಂಡು ಹೋಗಿ ಮಡ್ಲಕ್ಕಿ ಐಟಮ್ಸ್ ಎಲ್ಲ ಫಸ್ಟೇ ತೊಗೊಂಡು ಬಂದಿದ್ವಿ. ಕೆಳಗಡೆನೆ ವಿದ್ಯಾರಣ್ಯಪುರದಲ್ಲೇ ತೊಗೊಂಡು ಬಂದಿದ್ವಿ. ಸೀರೆ ಜಾಕೆಟು, ಬೆಲ್ಲದಚ್ಚು, ಕೊಬ್ಬರಿ ಬಟ್ಲು ಎಲ್ಲ ತೊಗೊಂಡು ಬಂದು ನೋಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ಫಸ್ಟು ನಾನು ನಮ್ಮಮ್ಮನ ಬಿಟ್ಬಿಟ್ಟು ಬಂದು ಈ ಥರ ಎಲ್ಲ ಮಡ್ಲಕ್ಕಿ ಎಲ್ಲ ಕೊಡ್ತಾ ಇರೋದು. ಅದಕ್ಕೆ ಗೊತ್ತಿರಲಿಲ್ಲ. ಅಲ್ಲಿ ಒಬ್ರು ಐನೂರು ಕೂತಿದಾರಲ್ವ, ಅವರು ಹೇಳ್ತಿದ್ರು ಈ ಥರ ಇಡಿ ಆ ಥರ ಇಡಿ ಅಂತ ಫಸ್ಟೇ ಎಲ್ಲ ಹೇಳಿದ್ರು. ಮತ್ತು ಒಳಗಡೆ ನಿಂತ್ಕೊಂಡೆಲ್ಲ ರೆಡಿ ಮಾಡ್ಕೊಳಕ್ಕೆ ಅವರೇ ಪ್ಲೇಟೆಲ್ಲ ಕೊಟ್ಟರು. ಖುಷಿ ಆಯಿತು ದೇವ್ರ ಮುಂದೆನೇ ನಿಂತ್ಕೊಂಡು ಪೂಜೆ ಮಾಡಿಸಿದ್ದು. ಯಾಕೆಂದರೆ ನಾವು ಹೋದಾಗ ಏನಷ್ಟು ಜನ ಇರಲಿಲ್ಲ, ಆಮೇಲೆ ಆಮೇಲೆ ಜನ ಜಾಸ್ತಿ ಆದರು. ನಾವು ಏನೇ ಒಳ್ಳೆ ಕಾರ್ಯ ಮಾಡ್ಬೇಕಂತಂದ್ರೂ ಫಸ್ಟು ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬೇಕಂತೆ. ಅದಕ್ಕೋಸ್ಕರ ಬಂದ್ಬಿಟ್ಟು ನಾವು ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಪೂಜೆ ಎಲ್ಲ ಚೆನ್ನಾಗಾಯಿತು, ಖುಷಿನೂ ಆಯಿತು. ಆದರೆ ಅಲ್ಲಿ ಸ್ವಲ್ಪ ಓಡಾಡೋಕ್ಕೆ ಕಿರಿಕಿರಿ ಆಗ್ತೈತೆ, ಏನಕ್ಕಂದರೆ ಕಲ್ಲೆಲ್ಲ ಫುಲ್ಲು ಕಾಲಿಗೆ ಚುಚ್ಕೊಳ್ತಾ ಇತ್ತು. ಯಾಕೆಂದರೆ ಅಲ್ಲಿ ಕೆಲಸ ಮಾಡಿಸ್ತಿದಾರಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿ ಓಡಾಡಬೇಕು, ಕಲ್ಲು ಚುಚ್ಕೊಬಿಡುತ್ತೆ ಕಾಲಿಗೆ. ನೋಡಿ, ನಾನು ಏನೇನು ತೊಗೊಂಡು ಬಂದಿದ್ನೋ ಅದನ್ನೆಲ್ಲ ಇಟ್ಟು ತೊಗೊಂಡೋಗಿ ದೇವ್ರಿಗೆ ಮಡ್ಲಕ್ಕಿ ತುಂಬಿಸಿ ಪೂಜೆನೂ ಮಾಡಿಸಿದ್ವಿ. ನಮಗೆ ಎರಡೆರಡು ಸಲ ದರ್ಶನ ಆಯಿತು. ಏನಕ್ಕೆ ಅಂತಂದರೆ ನಾವು ಮನೇಲಿ ಕಟ್ಟಿಟ್ಟಿದ್ದು ಮುಡುಪು ಅಂತಾರಲ್ವ, ಹರಕೆ ಕಟ್ಟಿಟ್ಟಿದ್ವಲ್ಲ, ಅದನ್ನು ನಾವು ಕಾರಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ವಿ, ಬೇಗ ಬೇಗ ಬಂದ್ವಿ ಅನ್ನೋ ಗಾಬರಿನಲ್ಲಿ. ಸೊ ಮತ್ತೆ ಹೋಗಿ ಮತ್ತೆ ತೊಗೊಂಡು ಬಂದು ಅಲ್ಲಿಟ್ಟು ಮತ್ತೆ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ನೋಡಿ, ದೇವಸ್ಥಾನದ ಹಿಂದೆಗಡೆ ಈ ದೇವಿ ವಿಗ್ರಹ ಇದೆ, ಅದು ಯಾವ ದೇವಿ ಅಂತ ನನಗೆ ಗೊತ್ತಿಲ್ಲ. ಮತ್ತು ಊಟ ಏನು ಮಾಡ್ದೇನೆ ಬಂದಿರ್ತಾರಲ್ವ, ಇಲ್ಲಿ ಮಡ್ಲಕ್ಕಿ ತುಂಬ್ಸೋಕ್ಕಾಗಿರ್ಬೋದು, ಪಚ್ಚಕ್ನೂರು ಇಡೋಕ್ಕಾಗಿರ್ಬೋದು, ಅವ್ರಿಗೆ ಬೇಕಾದರೆ ಇಲ್ಲೇ ಎಲ್ಲ ಟಿಫನ್ನು ಊಟ ಎಲ್ಲ ಸಿಗುತ್ತೆ. ಬೆಟ್ಟದ ಮೇಲಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಕಾರ್ಗಳೆಲ್ಲ ಮೇಲೇನೆ ಬರ್ತವೆ. ಬೆಟ್ಟ ನಡ್ಕೊಂಡು ಬರೋರು ನಡ್ಕೊಂಡು ಬರ್ಬೋದು, ಮೆಟ್ಲು ಇದೆ. ಇಲ್ಲ ಆಗಲ್ಲ, ಸುಸ್ತಾಗುತ್ತೆ, ಏಜ್ ಆಗಿರುತ್ತೆ ಅನ್ನೋರು ಬೆಟ್ಟದ ಮೇಲೆ ಹಾಗೆ ವೆಹಿಕಲ್ ಬರುತ್ತೆ. ಮತ್ತು ಈ ಹಣ್ಣು, ಇದು ಹೆಸರು ನಾನು ಮರ್ತೋಗ್ಬಿಟ್ಟಿದ್ದೀನಿ, ಬಟ್ ಚಿಕ್ಕ ವಯಸ್ಸಲ್ಲಿ ತುಂಬಾ ತಿಂತಾ ಇದ್ವಿ. ಇದಂತೂ ನನ್ನ ಫೇವ್ರೇಟೇ ಆಗಿತ್ತು. ಅದು ರೆಡ್ ಕಲರ್ ಇರುತ್ತೆ ಓಪನ್ ಮಾಡಿದಾಗ, ಅದು ಚೆನ್ನಾಗಿರ್ತಾ ಇತ್ತು ತಿನ್ನೋದಕ್ಕೆ. ಈ ಈ ಗಿಡದಲ್ಲಿ ನೋಡಿ, ಈ ಗಿಡದಲ್ಲಿ ಬಿಡೋ ಹಣ್ಣು ಜಾಮೆಟ್ರಿ ಬಾಕ್ಸಲ್ಲಿ ಇಟ್ಕೊಂಡು ಹೋಗ್ತಿದ್ವಿ.
ಹಣ್ಣಾಗೋವರೆಗೂ ವೆಯ್ಟ್ ಮಾಡ್ತಾ ಇಲ್ಲ, ಕಿತ್ಬಿಟ್ಟು ಜಾಮಿಟ್ರಿ ಬಾಕ್ಸಲ್ಲಿ ಹಾಕೊಬಿಡ್ತಿದ್ವಿ. ಮತ್ತು ಈ ಗಿಡ ಇದೆಯಲ್ಲ, ಇದು ಆ ಥರ ಕಿತ್ತಾಗ ಹಿಂದೆಗಡೆ ಒಂದು ಲಿಕ್ವಿಡ್ ಬರ್ತಾ ಇತ್ತು. ಸೇಫ್ಟಿ ಪಿನ್ ತೊಗೊಂಡು ಅದರಿಂದ ಅದು ಉಫ್ ಅಂತ ಊದಿದ್ರೆ ಅದು ಒಂಥರ ಬಬಲ್ಸ್ ಥರ ಬರ್ತಾ ಇತ್ತು. ಅವಾಗೆಲ್ಲ ನ್ಯಾಚುರಲ್ ಆಗಿ ಚೆನ್ನಾಗಿರ್ತಿತ್ತು. ಆ ಗಿಡದ ಹೆಸರು ಗೊತ್ತಿಲ್ಲ, ನೀವು ಈ ಥರ ಎಲ್ಲ ಮಾಡಿದರೆ ಕಮೆಂಟ್ ಮಾಡಿ. ನಾವು ಅಲ್ಲಿಂದ ಹೊಟ್ಟೆ ಬೇರೆ ತುಂಬಾ ಹಶ್ವಾಗ್ತಾ ಇತ್ತು, ಟಿಫನ್ ಏನು ಮಾಡದೆ ಬಂದಿದ್ವಲ್ಲ. ನೋಡಿ, ಹೇಳಿದ್ನಲ್ಲ, ರೋಡ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಆರಾಮ್ಸೆ ಮೇಲುಗಡೆನೇ ಬರುತ್ತೆ ವೆಹಿಕಲ್ಲು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಊರ ಹೆಸರು ಉತ್ನಳ್ಳಿ ಅಂತ. ಕೆಲವರು ಇದನ್ನು ಉತ್ನಳ್ಳಿ ಬೆಟ್ಟ ಅಂತಲೂ ಕರೀತಾರೆ, ಕೆಲವರು ಅಕ್ಕಯ್ಯಮ್ಮನ ಬೆಟ್ಟ ಅಂತಲೂ ಕರೀತಾರೆ. ನಾವೆಲ್ಲ ಅಕ್ಕಯ್ಯಮ್ಮನ ಬೆಟ್ಟ ಅಂತಲೇ ಕರೆಯೋದು. ಈ ಬೆಟ್ಟದ ಮೇಲೆ ಅಕ್ಕಯ್ಯಮ್ಮ ಮತ್ತು ಮುನೇಶ್ವರ ಎರಡೂ ದೇವರುಗಳಿದ್ದಾವೆ. ಸೊ ತುಂಬ ಹೊಟ್ಟೆ ಹಶ್ವಾಗ್ತಿದ್ದರಿಂದ ಹಾಗೆ ಹೋಗ್ತಾ ಅಂದುವೆ ಊಟ ಮಾಡ್ಕೊಂಡು ಹೋಗೋಣ ಅಂತ ನಾವು ಹೋಟೆಲ್ಗೆ ಬಂದು ಊಟ ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Bye friends, take care.